I look at you and it's easy to see. I look at you are and it's easy to see. To meet. You are the I got your number, won't you pick up the phone? I got your number, won't you pick up the phone? Don't leave me hanging.
ನಮಸ್ಕಾರ ವೀಕ್ಷಕರೇ, welcome to Sohib Saravan BEE Farming. ಇಂದು ನಾನು ನಿಮಗೆ ಹೇಳ್ತಿರೋದೇನೆಂದರೆ, ಜೇನುಗೂಡಿನಲ್ಲಿ ನಾವು ಕಪ್ಪಾದ ಏರಿಯನ್ನು ಬಿಡುವುದರಿಂದ ಯಾವ ಥರನಾಗಿ waxmouth ಈ ಜೇನುಗೂಡಿಗೆ ಅಟ್ಯಾಕ್ ಆಗ್ತದೆ ಅಂತ ತೋರಿಸ್ತೀನಿ ನೋಡಿ. ಈ ಒಂದು ಎಲ್ಲ ಏರಿಗಳು ಹಳೆಯ ಏರಿಗಳಾಗಿರುವುದರಿಂದ ನೋಡ್ತಿರ್ಬೋದು, ಎಲ್ಲ ಏರಿಗಳು ಸಹ ಹಳೆಯ ಏರಿಗಳದಾವ, ಎಲ್ಲ ಏರಿಗಳು ಕಪ್ಪಾಗಿದಾವ. ಈ ಪೆಟ್ಟಿಗೆಯಲ್ಲಿರುವಂಥ ಏರಿಗಳು ಕಪ್ಪಾಗಿದಾವ. ಇದರಲ್ಲಿ ಯಾವುದೇ ಪೋಲನ್ ಮತ್ತು ಪರಾಗ ಇಲ್ಲ. ಯಾಕಂದರೆ ಇದು ಒಂದು ಪೋಲನ್ ಮತ್ತು ಪರಾಗ ಇಡಲಿಕ್ಕೆ ಸರಿಯಾದ ಏರಿ ಅಲ್ಲ ಅಂತೇಳಿ ಯಾವುದೇ ಒಂದು ಜೇನುನೊಣಗಳು ಈ ಒಂದು ಪೆಟ್ಟಿಗೆಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿಲ್ಲ. ಸೊ ಅದಕ್ಕಾಗಿ ಈ ಒಂದು ಏರಿಯಲ್ಲಿ ಎಲ್ಲ ಈ ಒಂದು ಪೆಟ್ಟಿಗೆಯಲ್ಲಿರುವಂತಹ ಎಲ್ಲ ಏರಿಗಳು ಕಪ್ಪಾಗಿದಾವ. ಆಮೇಲೆ ಈ ಜೇನು ಈ ಜೇನುಗೂಡು ಸಹ ಸರಿಯಾದ ಪ್ರಮಾಣದಲ್ಲಿ ಒಂದು ಬೆಳವಣಿಗೆ ಆಗಿಲ್ಲ. ಆಮೇಲೆ ಸರಿಯಾದ ಪ್ರಮಾಣದಲ್ಲಿ ಈ ಜೇನುನೊಣಗಳು ಕಾರ್ಯನಿರ್ವಹಿಸ್ತಿಲ್ಲ. ನೋಡ್ತಿರ್ಬೋದು, ಯಾವುದೋ ಒಂದು ಯಾವುದೇ ಏರಿಯಲ್ಲಿಯೂ ಸಹ ಪರಾಗ ಮತ್ತು ಮಕರಂದವಿಲ್ಲ. ಹೌದಾ? ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ಏರಿಗಳು ಹಳೆ ಹಳೆಯದಾಗಿರುವುದರಿಂದ, ಈ ಏರಿಗಳು ಹಳೆಯ ಏರಿಗಳಾಗಿರುವುದರಿಂದ ಈ ಒಂದು ಏರಿಗಳಿಗೆ waxmouth waxmouth attack ಆಗಿದೆ. ಇಲ್ಲಿ ನೋಡ್ಬೋದು ನೀವು, ಈ ಒಂದು ಕೆಳಮನೆಯಲ್ಲಿ ಪೂರಾ ಒಂದು ಆ ಏರಿಯ ಡಸ್ಟ್, ಆ ಏರಿಗಳ ಡಸ್ಟ್ ಇಲ್ಲಿ, ಆಮೇಲೆ ಈ ಕಾರ್ನರ್ದೊಳಗೆ ಇದೆಲ್ಲ ನೋಡ್ಬೋದು ನೀವು. ಇದೆಲ್ಲ waxmouth ಹುಳ ಇದು, ಹೌದಾ? ಈ ಹುಳ waxmouth ಹುಳ ಇದೇನು ಮಾಡುತ್ತಪ್ಪ ಅಂದ್ರೆ, ಈ ಒಂದು ಏರಿಯಲ್ಲಿರುವಂತಹ ವ್ಯಾಕ್ಸನ್ನು ತಿಂದು ಆ ಒಂದು ಜೇನುಗೂಡಿಗೆ ತೊಂದರೆಯನ್ನು ನೀಡ್ತದೆ. ಈ waxmouth ಹುಳ ಜೇನುಗೂಡು ಜೇನುಗೂಡಿನಲ್ಲಿರುವ ಹುಳುಗಳಿಗೆ ತೊಂದರೆಯನ್ನು ನೀಡುವುದರಿಂದ ಈ ಒಂದು ಪೆಟ್ಟಿಗೆಯಲ್ಲಿರುವ ಜೇನುನೊಣಗಳು ಸರಿಯಾದ ಪ್ರಮಾಣದಲ್ಲಿ ಕಾರ್ಯವನ್ನು ಸಹ ನಿರ್ವಹಿಸುವುದಿಲ್ಲ ಹಾಗೂ ಸರಿಯಾದ ಪ್ರಮಾಣದಲ್ಲಿ ಇದು ಬೆಳವಣಿಗೆಯೂ ಸಹ ಆಗುವುದಿಲ್ಲ. ಇದಕ್ಕೆ ಪರಿಹಾರೋಪಾಯ ಏನಪ್ಪಾ ಅಂದ್ರೆ, ನಾವು ತಿಂಗಳಿಗೆ, ದೀಡ್ ತಿಂಗಳಿಗೆ ಅಥವಾ ಎರಡು ತಿಂಗಳಿಗೆ ಈ ಒಂದು ಕೆಳಮನೆಯನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಚೆಕ್ ಮಾಡಬೇಕಾಗತ್ತೆ. ಈ ನಾವು ಸರಿಯಾದ ಸರಿಯಾದ ಒಂದು ರೀತಿಯಲ್ಲಿ ಚೆಕ್ ಮಾಡುವುದರಿಂದ ಏನಾಗುತ್ತೆ, ಈ ಕೆಳಗಡೆ ಯಾವುದಾದ್ರೂ ಏರಿಯಾ ಡಸ್ಟ್ ಬಿದ್ದೈತೇನೋ ಅಥವಾ ಯಾವುದಾದ್ರೂ ಹುಳ ಅಲ್ಲಿ ಚಲ್ಸಾಕತೈತೇನೋ ಅಂತೇಳಿ ನಾವು ಗಮನಿಸ್ಬೇಕಾಗತ್ತೆ. ಗಮನಿಸಿದ ನಂತರ ಈ ಒಂದು ಪೆಟ್ಟಿಗೆಯ ಆ, ಒಂದು ಈ ಅಡಿಮನೆಯನ್ನು, ಈ ಬಾಕ್ಸನ್ನು ತೆಗೆದು ಈ ಕೆಳಗಿನ ಅಡಿಮನೆಯನ್ನು ನಾವು ಶುಚಿಗೊಳಿಸ್ಬೇಕಾಗುತ್ತದೆ. ಒಂದು ಅಡಿಮನೆಯನ್ನು ನೋಡ್ತಿರ್ಬೋದು ನೀವು ಇಲ್ಲಿ, ಇಲ್ಲೆಲ್ಲ ಡಸ್ಟ್ ಅದ, ಇಲ್ಲೆಲ್ಲ ಡಸ್ಟ್ ಆಗಿದೆ, ಹೌದಾ? ಇದೆಲ್ಲ ಏನೈತಪ್ಪ ಅಂದ್ರೆ ಏರಿಯೊಳಗಿಂದ ಇರುವಂತಹ ಒಂದು ವ್ಯಾಕ್ಸ್ ಆಗಿದೆ. ಈ ಒಂದು ವ್ಯಾಕ್ಸ್ ಮೌತು ಈ ಒಂದು ಏರಿಯಲ್ಲಿನ ಏರಿಯನ್ನ ತಿಂದು ಈ ಥರನಾಗಿ ಡಸ್ಟ್ ಮಾಡ್ಯದ, ಹೌದಾ? ಇಲ್ಲಿ ನೋಡ್ಬೋದು, ಇದು ವ್ಯಾಕ್ಸ್ ಮೌತು, ಮೇಣದ ಚಿಟ್ಟೆ ಅಂತ ಕರಿತೇವೆ ಇದನ್ನ ನಾವು ಕನ್ನಡದಲ್ಲಿ. ಮೇಣದ ಚಿಟ್ಟೆ ಅಂದ್ರೆ ಮೇಣವನ್ನ ತಿನ್ನುತ್ತದ. ಇದನ್ನ ಸರಿಯಾದ ಪ್ರಮಾಣದಲ್ಲಿ ಶುಚಿಗೊಳಿಸ್ಬೇಕಾಗತ್ತೆ. ಒಂದು ಬ್ರಷ್ ಅಥವಾ ಯಾವುದೇ ಒಂದು ಉಪಕರಣದಿಂದ, ಅರಿವೆಯಿಂದ ನಾವು ಇದನ್ನ ಶುಚಿಗೊಳಿಸ್ಬೇಕಾಗತ್ತೆ. ಈ ತರನಾಗಿ ಮಾಡೋದ್ರಿಂದ ನಮ್ಮ ಒಂದು ಪೆಟ್ಟಿಗೆಯನ್ನು ಅಂದ್ರೆ ಜೇನುಗೂಡನ್ನು ನಾವು ಸರಿಯಾದ ಸರಿಯಾದ ಪ್ರಮಾಣದಲ್ಲಿ ನಿಯಂತ್ರಣಗೊಳಿಸ್ಬೋದು. ಅದಕ್ಕೆ ಎಲ್ಲ ವೀಕ್ಷಕರಲ್ಲಿ ನನ್ನ ಒಂದು ವಿನಂತಿ ಏನಪ್ಪ ಅಂದ್ರೆ, ಮಿನಿಮಮ್ the ದೀಡ್ ತಿಂಗಳು ಅಥವಾ ಎರಡು ತಿಂಗಳಿಗೆ ನೀವು ನಿಮ್ಮ ಜೇನುಗೂಡಿನ ತಳಮನೆಯನ್ನು, ಅಡಿಮನೆಯನ್ನು ನೀವು ಶುಚಿಗೊಳಿಸಿ ಅಥವಾ ಪರಿಶೀಲಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.